ನಮ್ಮ ಸಂಕಲ್ಪ, ವಿಕಸಿತ ಭಾರತ.
ನಮ್ಮ ಸಂಕಲ್ಪ ವಿಕಸಿತ ಭಾರತ.
ನಾವು ಈ ಪ್ರತಿಜ್ಞೆ ಮಾಡುತ್ತಿದ್ದೇವೆ.
ನಾವು ಈ ಪ್ರತಿಜ್ಞೆ ಮಾಡುತ್ತಿದ್ದೇವೆ.
2047ರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ಹೊಂದಿದ ರಾಷ್ಟ್ರವನ್ನಾಗಿ ಮಾಡುತ್ತೇವೆ.
2040ರ ಒಳಗೆ ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ಹೊಂದಿದ ರಾಷ್ಟ್ರವನ್ನಾಗಿ ಮಾಡುತ್ತೇವೆ.
ವಸಾಹತುಶಾಹಿ ಮನಸ್ಥಿತಿಯನ್ನು ಎಲ್ಲ ಕುರುಹುಗಳನ್ನು ಅಳಿಸಿ ಹಾಕುತ್ತೇವೆ.
ವಸಾಹತುಶಾಹಿ ಮನಸ್ಥಿತಿಯನ್ನು ಎಲ್ಲ ಕುರುಹುಗಳನ್ನು ಅಳಿಸಿ ಹಾಕುತ್ತೇವೆ.
ನಮ್ಮ ಪರಸ್ಪರರನ್ನು ಹಾಗೂ ನಮ್ಮ ಪರಂಪರೆಯನ್ನು ಗೌರವಿಸುತ್ತೇವೆ.
ನಮ್ಮ ಹಾಗೂ ನಮ್ಮ ಪರಂಪರೆಯನ್ನು
ಏಕತೆಯನ್ನು ಬಲವರ್ಧನೆಗೊಳಿಸಿ ಮತ್ತು ಈ ದೇಶವನ್ನು ರಕ್ಷಿಸುವವರನ್ನು ಗೌರವಿಸುತ್ತೇವೆ.
ಏಕತೆಯನ್ನು ಬಲವರ್ಧನೆಗೊಳಿಸಿ ಈ ದೇಶವನ್ನು ಗೌರವಿಸುತ್ತೇವೆ.
ಪ್ರಜೆಗಳಾಗಿ ನಮ್ಮ ಕರ್ತವ್ಯವನ್ನು ನಿಭಾಯಿಸುತ್ತೇವೆ ಎಂಬ ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ.
ಪ್ರಜೆಗಳಾಗಿ ನಮ್ಮ ಕರ್ತವ್ಯವನ್ನು ನಿಭಾಯಿಸುತ್ತೇವೆ ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ.
ಜೈ ಹಿಂದ್, ಜೈ ಭಾರತ್.
ಜೈ ಭಾರತ್.
ಜೈ ಬೋಲೋ ಭಾರತ್ ಮಾತಾ ಕಿ.
ಫಲಾನುಭವಿಗೆ ಒಂದು ಗ್ಯಾಸ್ ಸ್ಟವ್ ಅನ್ನ ವಿತರಣೆ ಮಾಡ್ತಾ ಇದ್ದೀವಿ.
ಅಕ್ಕ ಚುಡ್ಕ.
ಈ ರೀತಿ ಬರುವಂತ ಈ ಫಲಾನುಭವಿಗೆ ಬರುವಂತ ಸ್ಕೀಮ್ಗಳನ್ನ ಉಪಯೋಗಿಸ್ಕೋಬೇಕಂತೇಳಿ ಈ ಒಂದು ಏನು ಸೆಂಟ್ರಲ್ ಈಗ ಹಲವಾರು ಸ್ಕೀಮ್ ತಂದಿದ್ದಾರೆ, ಅದನ್ನ ನೀವು ಪಡ್ಕೋಬೇಕು. ಆದ್ರೆ ಫಲಾನುಭವಿ
ಬಸಂತ್ ಸರ್, ಸ್ವಲ್ಪ ಈ ಕಡೆ ಬನ್ನಿ, ಕಾಣಿಸ್ತಾ ಇಲ್ಲ.
ಸೀತಮ್ಮ.
ಅಣ್ಣ, ಇಲ್ಲಿ ನೋಡೋಣ.
ಸೀತಮ್ಮ ಗಡ್ಡೂರು ಅವರಿಗೆ HP gas ಒಂದು ಉಜ್ವಲ ಯೋಜನೆಯಿಂದ ಅವರಿಗೆ ನೀಡ್ತಾ ಇದ್ದಾರೆ.
ಫೋನ್ ಸ್ವಲ್ಪ ಹಿಂದಣ್ಣ.
Mulbagal ತಾಲೂಕು, ಕೋಲಾರ ಜಿಲ್ಲೆ ಕೊನೆಯ ಒಂದು ಬಾರ್ಡರ್ ಇರ್ತಕ್ಕಂಥ ಪಂಚಾಯತಿ. ಇವತ್ತು ಏನು ನಮ್ಮ ನರೇಂದ್ರ ಮೋದಿಯವರು ಒಂದು ಯಾತ್ರೆ ಮುಖಾಂತರ ಫಲಾನುಭವಿಗಳಿಗೆ ಕೊಡುವಂಥ ಒಂದು ಸ್ಕೀಮನ್ನು ಎಲ್ರಿಗೂ ಅರಿವು ಮೂಡಿಸೋ ಮುಖಾಂತರ SBI, Bharat State Bank of India ಅವರಿಂದ ಕೂಡ.
ಮತ್ತು ವಿಶ್ವಕರ್ಮ ಆಗಿರ್ಬೋದು, ಮತ್ತು ಉಜ್ವಲ ಆಗಿರ್ಬೋದು, ಮತ್ತು ನಮ್ಮ ಅಟಲ್ ಭೂ ಯೋಜನೆ ಆಗಿರ್ಬೋದು, ಮತ್ತು ಅಟಲ್ ಜಲ ಯೋಜನೆ ಆಗಿರ್ಬೋದು, ಈ ಥರ ಹಲವಾರು ಸ್ಕೀಮ್ಗಳನ್ನು ಇವತ್ತು ನಮ್ಮ ಏನು ಮಾನ್ಯ ಪ್ರಧಾನಮಂತ್ರಿಗಳಿಂದ ಸೆಂಟ್ರಲ್ ಗೌರ್ಮೆಂಟಿಂದ ಈಗ ಆ ಸ್ಕೀಮನ್ನು ಬಿಡುಗಡೆ ಮಾಡಿದ್ದಾರೆ. ಅದನ್ನು ಫಲಾನುಭವಿಗಳು ಉಪಯೋಗಿಸ್ಕೋಬೇಕಂತೇಳಿ ಇವತ್ತು ಈ ಒಂದು ಕಾರ್ಯಕ್ರಮ ಮುಖಾಂತರ ಎಲ್ರಿಗೂ ಕೂಡ ಅರಿವು ಮೂಡಿಸ್ತಾ ಇರ್ತಕ್ಕಂಥದ್ದು. ಇವತ್ತು ಏನು ಫಲಾನುಭವಿಗಳಿರ್ತಕ್ಕಂಥ ತಿಳುವಳಿಕೆ ಮಾಡ್ಕೋಬೇಕಾದ್ರೆ ಎಲ್ಲ ಕೂಡ ಹಳ್ಳಿಗಳಲ್ಲಿ ಕೂಡ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಗ್ರಾಮ ಪಂಚಾಯಿತಿಯ ಒಂದು ವ್ಯಾಪ್ತಿಗೆ ಬರುವಂಥ ಒಂದು ನಮ್ಮ ಎಲ್ಲ ಸದಸ್ಯರುಗಳು ಸೇರಿ ಈ ಒಂದು ಫಲಾನುಭವಿಗಳಿಗೆ ಮುಟ್ಟಿಸ್ಬೇಕು. ಏನಂದರೆ ಈ ಇಂಥ ಸ್ಕೀಮ್ ಇದೆ ಸೆಂಟ್ರಲ್ಲಿ, ಯಾವ ಯೋಜನೆಯಲ್ಲಿ ಯಾವ ಸ್ಕೀಮ್ ಮಾಡಿಕೊಂಡ್ರೆ ಏನಾಗುತ್ತೆ, ಮತ್ತು ಪೆನ್ಷನಿ ಆಗಿರ್ಬೋದು, ಮತ್ತು ಏನು ಇನ್ಶೂರೆನ್ಸ್ ಆಗಿರ್ಬೋದು, ಈ ಥರ ಹಲವಾರು ಯೋಜನೆಗಳನ್ನು ನಾವು ಅವರಿಗೆ ಅರಿವು ಮೂಡಿಸಿದ್ರೆ ಗೊತ್ತಾಗುತ್ತೆ. ಯಾಕಂದರೆ ಸಾಕಷ್ಟು ಜನರಿಗೆ ಏನು ಗೊತ್ತಿಲ್ಲ, ಕೆಲವೊಂದು ಪಡ್ಕೊಂಡು ಇಲ್ಲ. ನಾವಾಗಲೇ ಕೇಳ್ತಾ ಇದ್ರು ನಮ್ಮ ಸರ್, ನೀವು ಎಷ್ಟು ಜನ ಇದು ತಗೊಂಡಿದ್ದೀರಾ ಅಂತ ಹೇಳಿದ್ರೆ ಒಂದು 4-5 ಜನ ಅಷ್ಟು ಮಾತ್ರ ತೊಗೊಂಡಿದ್ದೀವಿ ಈ ಒಂದು ಯೋಜನೆಯಲ್ಲಿ ಅಂತ. ಆದರೆ ಅದು ಎಲ್ರಿಗೂ ಗೊತ್ತಿದ್ರೆ ಮಾತ್ರ ಗೊತ್ತಾಗತ್ತೆ, ಇಲ್ಲ ಅಂದರೆ ಪಾಪ ಏನೋ ಬೆಳಿಗ್ಗೆ ಅವರು ಕೆಲಸಕ್ಕೆ ಹೋಗ್ಬಿಡ್ತಾರೆ, ಸಾಯಂಕಾಲ ಬರ್ತಾರೆ, ಏನು ಗೊತ್ತಾಗಲ್ಲ. ಆದ್ರಿಂದ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳು ಮತ್ತು ತಿಳಿದಂಥ ಎಲ್ಲ ನಮ್ಮ ಯಾರನ್ನ ಆಗಲಿ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ನಮ್ಮ PDO ಮುಖಾಂತರ ಆ ಒಂದು ಮೈಕು ಅರೇಂಜ್ ಮಾಡಿ ಹಳ್ಳಿಗಳಲ್ಲಿ ಒಂದು ಸ್ವಲ್ಪ ಈ ಯೋಜನೆಗಳ ಬಗ್ಗೆ ಅರಿವು ಮೂಡಿಸಿದ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ ಆಗಿರ್ತದೆ. ಯಾಕಂದರೆ ಎಂತೂ ಈಗ ಒಂದು ಗಾಡಿ ಕೊಟ್ಟಿದ್ದಾರೆ ಪಂಚಾಯತಿಗೆ ಒಂದು ಮೈಕ್ ಕೊಟ್ಟು ಈ ಒಂದು ಏನು ಯೋಜನೆಗಳಿದೆ ಆ ಯೋಜನೆಗಳನ್ನು ಒಂದು ರೆಕಾರ್ಡ್ ಮಾಡಿ, ಇಲ್ಲ ಮೈಕ್ ಮುಖಾಂತರ ಆಗಿರ್ಬೋದು, ಇಲ್ಲ ಒಂದು ಏನೋ ಒಂದು ಪಾಂಪ್ಲೆಟ್ ಮುಖಾಂತರ ಆಗಿರ್ಬೋದು, ಅವ್ರಿಗೆ ಯೋಜನೆಗಳು ಈ ಥರ ಈ ಥರ ಯೋಜನೆಗಳಿದೆ, ಈ ಯೋಜನೆಗಳನ್ನ ನೀವು ಪಡ್ಕೊಂಡ್ರೆ ಒಳ್ಳೇದಾಗತ್ತೆ, ನಿಮಗೆ ಕುಟುಂಬಕ್ಕೆ ಒಳ್ಳೇದಾಗತ್ತೆ ಅಂತೇಳಿ ಹೇಳಿದ್ರೆ ಅವರು ಸಹ ಬಂದು ಅರ್ಜಿಗಳು ಹಾಕ್ಕೊಂಡು ಅದನ್ನು ಉಪಯೋಗಿಸ್ಕೊತಾರೆ. ಇಲ್ಲಾಂದರೆ ಈಗ ನೆಟ್ಟಲ್ಲಿ ಹಾಕ್ಬೇಕು ಬಂದು ಅರ್ಜಿ, ಗ್ರಾಮ ಒನ್ನಲ್ಲಿ ಹಾಕಬೇಕು, ಇಲ್ಲಾಂದರೆ ಯಾವುದೋ ಒಂದು ಸೈಬರ್ ಸೆಂಟ್ರಿಗೆ ಹೋಗ್ಬೇಕಾಗತ್ತೆ. ಕೆಲವ್ರಿಗೆ ಏನೂ ಗೊತ್ತಾಗಿರಲ್ಲ ಪಾಪ, ಇಲ್ಲ ಅದನ್ನು ಗೊತ್ತಿರ್ತಕ್ಕಂಥವ್ರು ತಗೊಂಬಂದು ಹಾಕಿದ್ರೆ ಮಾತ್ರ ಅವ್ರಿಗೆ ಗೊತ್ತಾಗತ್ತೆ. ಆದ್ದರಿಂದ ನಮ್ಮ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅವರಿಂದ ಮತ್ತು ನಮ್ಮ ಇಲ್ಲಿ ಬಂದಿರತಕ್ಕಂಥ ನಮ್ಮ ಎಲ್ಲ ಸ್ನೇಹಿತ ಸಂಘಟನೆ ಲೀಡರ್ಸ್ ಇದ್ದಾರೆ, ಮತ್ತು ನಾವು ಸಹ ಗ್ರಾಮ ಸದಸ್ಯರು ಸಹ ಎಲ್ಲ ಸಾಥ್ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಮತ್ತು ನಾವು ಕೂಡ ಮುಂದುವರಿಸ್ಕೊಂಡು ಎಲ್ಲ ರೈತರ ಫಲಾನುಭವಿಗಳಿಗೆ ಹೇಳ್ತಾ ಅದನ್ನು ತಿಳಿಸುತ್ತಾ ಅವ್ರಿಗೆಲ್ರಿಗೂ ಸಹ ಒಳ್ಳೇದಾಗಿ ಆ ಸ್ಕೀಮನ್ನು ಉಪಯೋಗಿಸ್ಕೊಳ್ಬೇಕು ಅಂತ ಹೇಳ್ತಾ ಈ ಒಂದು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನೀವು ಸ್ವಲ್ಪ ಈ ಕಡೆ ಬನ್ನಿ ಅಣ್ಣ, ಸ್ವಲ್ಪ ಈ ಕಡೆ.
ರಾಜು.
ಕೋಟಿ ಕೋಟಿ ದೇಶವಾಸಿಗಳ ಸಂಕಲ್ಪವಾಗಿದೆ. ಅಮೃತ ಕಾಲ 25 ವರ್ಷದ್ದಾಗಿದೆ. ಆದ್ರೆ ನಾವು ನಮ್ಮ ಲಕ್ಷ್ಯದ ಪ್ರಾಪ್ತಿಗೋಸ್ಕರ ಈಗಲೇ ಆಗ್ಬೇಕಾಗಿದೆ.
ಓಕೆ.